ಯಶೋಧ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಅಧಿಕ ರಕ್ತದೊತ್ತಡ ಹೈ BPಗೆ ಕಾರಣಗಳು, ಮನೆಮದ್ದು, ಚಿಕಿತ್ಸೆಗಳನ್ನು ತಿಳಿದುಕೊಳ್ಳೋಣ. ಮಾನಸಿಕ ಆತಂಕ, ತಲೆನೋವು, ತಲೆ ತಿರುಗುವಿಕೆ, ಮುಜುಗರ, ಬೇಗ ಆಯಾಸಗೊಳ್ಳುವುದು, ದೃಷ್ಟಿ ಮಸಕಾಗುವುದು, ತಲ್ಲಣ, ಕೈಕಾಲುಗಳಲ್ಲಿ ನಡುಕ, ಎದೆ ಬಡಿತ ಇತ್ಯಾದಿ ಲಕ್ಷಣಗಳು. ಆಧುನಿಕ ಜೀವನ ಶೈಲಿ ಇದಕ್ಕೆ ಮುಖ್ಯ ಕಾರಣ ಎಂದು ಹೇಳಬಹುದು. ಪೈಪೋಟಿ ಸ್ಪರ್ಧೆಗಳಿಂದಾಗಿ ಯಾವಾಗಲೂ ಒತ್ತಡದ ಸನ್ನಿವೇಶಗಳಲ್ಲಿ ಕೆಲಸ ಮಾಡುವುದು, ಆತಂಕ, ಅಸ್ಥಿರತೆ, ಅಭದ್ರತೆಯ ಭಾವನೆ ಮೊದಲಾದ ಮಾನಸಿಕ ಕಾರಣಗಳಿಂದಾಗಿ ಮನಸ್ಸು ಸದಾ ಅಶಾಂತಿ ಮತ್ತು ಉದ್ವಿಗ್ನತೆಯಿಂದ ಕೂಡಿಕೊಂಡು ರಕ್ತದೊತ್ತಡ ಹೆಚ್ಚಾಗುತ್ತದೆ. ಚಿಕಿತ್ಸೆಗಳು: ಅಧಿಕ ರಕ್ತದೊತ್ತಡಕ್ಕೊಳಗಾದವರು ತಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಬೇಕು. ಮನಸ್ಸು ಆತಂಕ, ಉದ್ವೇಗ, ಒತ್ತಡಗಳಿಗೆ ಒಳಗಾಗದಂತೆ ನೋಡಿಕೊಳ್ಳಬೇಕು. ಮನಸ್ಸು ಸದಾ ಶಾಂತವಾಗಿ, ಪ್ರಸನ್ನವಾಗಿ, ನಿರುಮ್ಮಳವಾಗಿದ್ದರೆ ರಕ್ತದೊತ್ತಡ ತನ್ನಿಂದ ತಾನೇ ಬಹಳಷ್ಟು ಕಡಿಮೆ ಆಗುತ್ತದೆ. ದಿನನಿತ್ಯ ಧ್ಯಾನ, ಪೂಜೆ, ಪ್ರಾರ್ಥನೆ, ಸದ್ಗ್ರಂಥಗಳ ಪಠಣ, ಸತ್ಸಂಗ ಮೊದಲಾದವುಗಳಿಂದ ಮನಸ್ಸನ್ನು ಶಾಂತವಾಗಿ, ನಿರ್ಮಲವಾಗಿಟ್ಟುಕೊಳ್ಳಲು ಪ್ರಯತ್ನಿಸಬೇಕು. ಅಧಿಕ ಉಪ್ಪಿನ ಸೇವನೆಯನ್ನು ಕಡಿಮೆ ಮಾಡಬೇಕು. ಅಧಿಕ ರಕ್ತದೊತ್ತಡಕ್ಕೆ ಮನೆಮದ್ದು. ಮೊದಲನೆಯದು, ಬೀಟ್ರೂಟನ್ನು ನಿತ್ಯವೂ ನಿಯಮಿತವಾಗಿ ಬಳಸಿದರೆ ಅಧಿಕ ರಕ್ತದೊತ್ತಡ ಕಡಿಮೆಯಾಗುತ್ತದೆ. ಸಕ್ಕರೆ ಕಾಯಿಲೆ ಇರುವವರು ಸೇವಿಸಬಾರದು. ಎರಡನೆಯದು, ನಿತ್ಯವೂ ಬೆಳಗ್ಗೆ ಈರುಳ್ಳಿ ರಸ 2 ಚಮಚ ಮತ್ತು ಜೇನು 2 ಚಮಚ ಬೆರೆಸಿ ಸೇವಿಸಿದರೆ ಅಧಿಕ ರಕ್ತದ ಒತ್ತಡ ಕಡಿಮೆಯಾಗುತ್ತದೆ. ಮೂರನೆಯದು, ಕಹಿ ಬೇವಿನ ಎಲೆಯ ರಸವನ್ನು 20 ಗ್ರಾಂನಷ್ಟು ಪ್ರತಿದಿನ ಬೆಳಿಗ್ಗೆ ಸೇವಿಸುವುದರಿಂದ 15-20 ದಿನಗಳ ಒಳಗೆ ಅಧಿಕ ರಕ್ತದೊತ್ತಡ ಕಡಿಮೆ ಆಗುತ್ತದೆ. ನಾಲ್ಕನೆಯದು, ಕಲ್ಲಂಗಡಿ ಹಣ್ಣಿನ ರಸವನ್ನು ದಿನದಲ್ಲಿ 2-3 ಲೋಟ 3 ಸಲ ಕುಡಿಯುವುದರಿಂದ ಅಧಿಕ ರಕ್ತದೊತ್ತಡ ನಿಯಂತ್ರಣಕ್ಕೆ ಬರುತ್ತದೆ. ಐದನೆಯದು, ಒಂದು ಲೋಟ ಬೆಚ್ಚಗಿನ ನೀರಿಗೆ ಅರ್ಧ ನಿಂಬೆಹಣ್ಣಿನ ರಸ ಹಿಂಡಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯಬೇಕು. ಆರನೆಯದು, ಬೆಳ್ಳುಳ್ಳಿಯ 3-4 ಎಸಳನ್ನು ರಾತ್ರಿ ಶುದ್ಧ ನೀರಿನಲ್ಲಿ ನೆನೆಸಿಡಿ. ಬೆಳಿಗ್ಗೆ ಎದ್ದು ಈ ಬೆಳ್ಳುಳ್ಳಿಯ ಎಸಳನ್ನು ತಿಂದು ಅದೇ ನೀರನ್ನು ಕುಡಿಯಬೇಕು. ಒಂದು ವಾರದಲ್ಲಿ ರಕ್ತದೊತ್ತಡ ನಿವಾರಣೆ ಆಗುತ್ತದೆ. ಏಳನೆಯದು, ದಿನನಿತ್ಯ 2 ಸೇಬು ಹಣ್ಣಿನ ಸೇವನೆಯಿಂದಲೂ ಗುಣವಾಗುತ್ತದೆ.
ಎಂಟನೆಯದು, 1 ಗ್ರಾಂ ಕರಿಮೆಣಸಿನ ಚೂರ್ಣವನ್ನು ಬೆಣ್ಣೆಯಲ್ಲಿ ಕಲಸಿ ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 48 ದಿನ ಸೇವಿಸಬೇಕು. ಒಂಬತ್ತನೆಯದು, ಬೆಳ್ಳುಳ್ಳಿಯ 3-4 ಎಸಳನ್ನು ಹಸಿಯಾಗಿಯೇ ಪ್ರತಿನಿತ್ಯ ಸೇವಿಸುವುದರಿಂದ ಅಧಿಕ ರಕ್ತದೊತ್ತಡ ಕಡಿಮೆಯಾಗುತ್ತದೆ. ಈ ಒಂಬತ್ತರಲ್ಲಿ ನಿಮಗೆ ಯಾವುದು ಸೂಕ್ತವೆನಿಸುತ್ತದೋ ಆ ಮದ್ದನ್ನು ಉಪಯೋಗಿಸಿ. ಮಾತ್ರೆಗೆ ಬದಲು ಆಹಾರವನ್ನೇ ಔಷಧವಾಗಿ ಬಳಸೋಣ. ನಾವೆಲ್ಲರೂ ಆರೋಗ್ಯವಂತರಾಗಿ ಬದುಕೋಣ. ಧನ್ಯವಾದಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.